Peace ಅನ್ನಿ. ಎಲ್ರಿಗೂ ನಮಸ್ಕಾರ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ.
ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿ ಸೂಪರ್ ಆಗಿದ್ದೀನಿ. ಇವತ್ತು ನಾವು ಎಲ್ಲಿದ್ದೀವಿ ಅಂದರೆ ಅರಮನೆ ಹತ್ರ ಇರುವ ಮಹಾರಾಜ ಸ್ಟ್ಯಾಚುನ ಮುಂದೆ ಇದ್ದೀವಿ ಗುರು. ಇಲ್ಲಿ ಒಂದು ಮೆಟರ್ನಿಟಿ ಶೂಟ್ ಇತ್ತು, ಅದಕ್ಕೆ ಮೆಟರ್ನಿಟಿ ಶೂಟ್ ಮಾಡೋಕೆ ಬಂದಿದ್ದೀವಿ. ಅರಮನೆ ಹತ್ರ ಡಾಕ್ಟರ್ ರಾಜ್ಕುಮಾರ್ ಪಾರ್ಕ್ ಹತ್ರ ಶೂಟೆಲ್ಲ ಮುಗಿಸ್ಕೊಂಡು ಆಫೀಸ್ಗೆ ಹೋಗಿ ಟೀ ಕುಡ್ಕೊಂಡು ಮತ್ತೆ ವರ್ಕೌಟ್ಗೆ ಹೋಗ್ಬೇಕು ಅಂತ ವ್ಯಾನ್ ಎತ್ಕೊಂಡು ವರ್ಕೌಟ್ಗೆ ಹೋದ್ವಿ.
ಮಹಾಪ್ರಭು, ನೀವೇನಿಲ್ಲಿ? ಇವನ್ನೇ ನೋಡ್ತೀರಾ? ಕಂಜೂಸ್ ನನ್ ಮಗ.
ಆಫೀಸ್ಗೆ ಟಾಟಾ ಬಾಯ್ ಬಾಯ್ ಹೇಳಿ ನಾವು ನಮ್ಮ ಕಸ್ಟಮರು ಇಬ್ಬರು ವರ್ಕೌಟ್ಗೆ ಹೊರಟ್ವಿ. ನಾನು ವ್ಲಾಗ್ ಮಾಡ್ತೀನಿ ಅಂತ ನಮ್ಮ ಸರ್ ಗೊತ್ತಿರಲ್ಲ, ನಮ್ಮ ವಿನೋಣ ಇದಾರಲ್ಲ ಅವ್ರು ಹಾಕೋಬಿಟ್ರು.
ಫೋನ ಕೊಡಿ, ತೊಗೊಳ್ಳಿ, ಒಳ ಬಿಡ್ತೀನಿ ನಾನು.
ಹಾಂ ಕೊಡಿ
ಹೇಳಿ ಸರ್, ಇವ್ನು ಲಾಗ್ ಮಾಡ್ತಾನೆ ಸರ್ ಅವಾಗಿಂದ.
ನೋಡಿ. ಏ ವ್ಲಾಗ್ ಮಾಡ್ತಾ ವಿಡಿಯೋ ಮಾಡ್ತೀನಿ.
ಬ್ಲಾಗಲ್ಲಿ ಲೋಗನ.
ಅದಾದಮೇಲೆ ನಮ್ಮ ಸರ್ನ ಬಸ್ ಸ್ಟ್ಯಾಂಡ್ ಹತ್ರ ಬಿಡಬೇಕಿತ್ತು. ನಮ್ಮ ಸರ್ನ ಬಸ್ ಸ್ಟ್ಯಾಂಡ್ ಹತ್ರ ಬಿಟ್ಟು ವಾಪಸ್ಸು ವರ್ಕೌಟ್ ಹೋಗ್ತಾ ಇದ್ದೀನಿ. ದೇವಸ್ಥಾನ ಪಕ್ಕದಲ್ಲೇ ಒಂದು ಕಲ್ಯಾಣಿ ಇತ್ತು, ಅಲ್ಲಿ ಬಂದಿದ್ವಿ ಶೂಟ್ ಮಾಡೋಕ್ಕೆ. ಶೂಟ್ ಮಾಡಾದ್ಮೇಲೆ ಎಲ್ಲ ಊಟಕ್ಕೆ ಹೊರಟ್ವಿ.
ಊಟಕ್ಕೆ ಬಿಟ್ಟವ್ರೆ, ಊಟ ಮಾಡಿ ತಿರ್ಗಾ ಮಾ- ಹೋಗ್ಬೇಕು. ಅಲ್ಲ, in another one hour, another one hour.
ಊಟ ಎಲ್ಲ ಮುಗಿಸ್ಕೊಂಡು ಕೈ ತೊಳ್ಕೊಂಡು ಆ ಹೋಟ್ಲಿಂದ ಹೊರಟ್ವಿ. ಅಲ್ಲಿಂದ ನಾವು ಬಂದಿದ್ದೆ ವರುಣಗೆ. ಇಲ್ಲಿಂದ ನಾವು ಪ್ರಾಪರ್ಟೀಸ್ನ ರೆಡಿ ಮಾಡಿಕೊಂಡು ಶೂಟ್ಗೆ ಅಂತ ಹೊರಟ್ವಿ. ಶೂಟ್ಗೆ ಹೋಗೋ ಗ್ಯಾಪಲ್ಲಿ ಕಾಮಿಡಿ ತಮಾಷೆ ಎಲ್ಲ ಇರಲೇಬೇಕು. ಪೀಸ್ ಅನ್ನಿ. ಮೆಟರ್ನಿಟಿ ಶೂಟೆಲ್ಲ ಮುಗೀತು. ಶೂಟೆಲ್ಲ ಮುಗಿಸ್ಕೊಂಡು ಕಸ್ಟಮರ್ ಅವ್ರ ಮನೆಗೆ ಹೋದರು, ನಾವು ನಮ್ಮ ಮನೆಗೆ ಬಂದ್ವಿ. ಇವತ್ತಿಗೆ ಈ ವಿಡಿಯೋ ಇಷ್ಟ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಕೊನೆಯವರೆಗೂ ನೋಡಿದ್ದಕ್ಕೆ thank you. Next video ಸಿಗ್ತೀನಿ. ಟಾಟಾ ಬಾಯ್ ಬಾಯ್.